ಪ್ರಿಯ ವೀಕ್ಷಕರೇ, ರೋಚಕ ಐತಿಹಾಸಿಕ ಕಥೆಗಳಿಗೆ ಸ್ವಾಗತ. ಈ ವಿಡಿಯೋ ನೋಡಿ Bharath nine ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಕಮೆಂಟ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಪಾಳೆಗಾರರ ಪಾಲಿಟಿಕ್ಸ್ ಸೀರೀಸ್ನಲ್ಲಿ ಹೈದರಾಲಿ ದುರ್ಗಕ್ಕೆ ನುಗ್ಗಲು ದುರ್ಗದ ಧೀರ ರಣಧೀರ ಮದಕರಿ ನಾಯಕ ಹೈದರಾಲಿ ನಿಯೋಗಿಗಳಿಗೆ ತನ್ನ ಪತ್ರದಲ್ಲಿ ಉತ್ತರ ಬರೆದು ಕಳಿಸ್ತಾರೆ. ಇತ್ತ ಹೈದರನ ಆಸ್ಥಾನದಲ್ಲಿ ಮದಕರಿ ನಾಯಕನ ಪತ್ರ ಮೂರು ಬಾರಿ ಓದಿಸಿ ಕೇಳಿಸಿಕೊಂಡು ಹೈದರಾಲಿ ಬೆಂಕಿ ತುಳಿದವನಂತೆ ಆಡಿ ತೋಪು ಉಡಾಯಿಸಿ ಕೋಟೆ ಕಲಾಸ್ ಮಾಡಿಬಿಡಿ ಎಂದು ಸಿಟ್ಟಿಂದ ತನ್ನ ಸಭೆಯಲ್ಲಿ ಆಜ್ಞೆ ಮಾಡಿಬಿಡ್ತಾನೆ. ಆಗ ಹೈದರಾಲಿ ದಿವಾನ್ ಪೂರ್ಣಯ್ಯ ಮಧ್ಯೆ ಬಂದು ಸುಲ್ತಾನರು ಆತುರದ ನಿರ್ಧಾರ ಬೇಡ, ಆ ಕಡೆ ಬಿದನೂರು ನಗರದವರು ನಮ್ಮ ವೈರಿಗಳು, ನಾವು ಯುದ್ಧಕ್ಕೆ ನಿಂತರೆ ಗೆಲ್ಲಬಹುದು, ಒಂದೊಮ್ಮೆ ಸೋತರೆ ಶತ್ರುವಿನ ಶತ್ರು ಮಿತ್ರನಾಗಿ ನಮ್ಮ ಸೇನೆ ಸಂಕಷ್ಟಕ್ಕೆ ಸಿಲುಕುವುದು ಖಚಿತ. ಅವರ ಗಡಿ ದಾಟಿ ಬಂದಿರುವುದು ನಾವು, ಆದರೂ ದುರ್ಗದ ನಾಯಕರು ಸ್ನೇಹಕ್ಕೆ ಸಮಯವಿದೆ ಎಂದು ಹೇಳಿದ್ದಾರೆ. ದುರ್ಗದ ಸೇನೆ ಏನು ಚಿಕ್ಕದಲ್ಲ ಮತ್ತು ಸಮರದಲ್ಲಿ ಸದಾ ಮುಂದು. ಈಗ ನಾವು ಸ್ನೇಹ ಮಾಡಿ ಮುಂದೆ ಶತ್ರುನಾಶವಾದ ಮೇಲೆ ಚಿತ್ರದುರ್ಗಕ್ಕೆ ಉತ್ತರ ಕೊಡುವ ಕಾಲ ಬರ್ತದೆ, ಸ್ವಲ್ಪ ಆಲೋಚಿಸಿ ಎಂದು ಸಲಹೆ ಕೊಡ್ತಾರೆ ದಿವಾನ್ ಪೂರ್ಣಯ್ಯ. ಆಗ ಹೈದರಾಲಿ ಆಯ್ತು, ಸ್ನೇಹಿತರಾಗಿ ಬಂದು ನೋಡಲು ಪತ್ರ ಕಳಿಸಿ ಎಂದು ಹೇಳ್ತಾನೆ. ಹೊಸದುರ್ಗದ ಹೊಳಲ್ಕೆರೆ ಬಳಿ ದೊಡ್ಡ ದೊಡ್ಡ ಬಿಡಾರಗಳನ್ನು ಹಾಕಿ ಹೈದರಾಲಿ ಮತ್ತು ಮದಕರಿ ನಾಯಕ ಇಬ್ಬರು ಮುಖಾಮುಖಿಯಾಗಿ ಮಾತನಾಡಲು ಓಲಗದ ಬಿಡಾರದ ವೇದಿಕೆ ಸಿದ್ಧವಾಗ್ತದೆ. ಹೈದರನ ಬಿಡಾರದಲ್ಲಿ ತಾತ್ಕಾಲಿಕವಾದ ಸರ್ವಸನ್ನದ್ಧವಾದ ಆಸ್ಥಾನದ ಸಭೆ ರೂಪುಗೊಳ್ಳುತ್ತದೆ. ಅಲ್ಲಿ ಸರ್ದಾರರು, ಸಾಮಂತರು, ದರ್ಬಾರಿನ ಜನ ಹೈದರಾಲಿ ಆಗಮನಕ್ಕೆ ಕಾಯ್ತಿರುವಾಗ ಒಂದಿ ಮಗದರು ಪರಾಕ್ ಹೇಳಿ ಸವಾರಿ ಆರಹಾ ಹೇ ರಾಸ್ತಾ ರಾಸ್ತಾ ಎಂದು ಕೂಗುವಾಗ ಶ್ರೀರಂಗಪಟ್ಟಣದ ದೊರೆ ಹೈದರಾಲಿ ಸಭಾಪ್ರವೇಶವಾಗಿ ಕುಳಿತುಕೊಂಡು ಸುತ್ತಲೂ ನೋಡಿ ಚಿತ್ರದುರ್ಗದ ಪಾಳೆಗಾರರು ನಿನ್ನೆ ರಾತ್ರಿಯೇ ಬಂದಿದ್ದರೆಂದು ಕೇಳಿದೆವು, ಇನ್ನು ಸಭೆಗೆ ಬಂದಿಲ್ಲವೇ ಎಂದು ಕೇಳಲು ಆಗ ಸ್ವಲ್ಪ ದೂರದಲ್ಲಿ ಕಹಳೆ ಮೊಳಗಲು ಬೇರಿಗಳ ವಾದ್ಯಗಳೊಂದಿಗೆ ವಂದಿಮಾಗದರು ಪರ ಕೇಳಲು ಎಂಡು ಪಾಳೆಗಾರರ ಪ್ರಚಂಡ ಇಟ್ಟ ಹೆಜ್ಜೆ ಹಿಂದೆಗೆಯುವವರ ಗಂಡ, ಮಲೆನಾಡಿನವರ ಗಂಡ, ಚಂದ್ರಗಾವಿಯ ಚಲನಂಕಮಲ್ಲ, ಭಾರಿ ನಿಗಳಾಂಕ, ದಾಳಿಗೆ ವಜೀರ, ಶ್ರೀ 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 ಶ್ರೀಮಾನ್ ಮಹಾನಾಯಕನಾಚಾರ್ಯ, ನಾಯಕ ಶಿರೋಮಣಿ, ಕಾಮಗೇತಿ ಕಸ್ತೂರಿ, ಅಗಲು ಕಗ್ಗೊಲೆ ಮಾನ್ಯ, ಕಾದ್ರಿಮಲೆ ಹೆಬ್ಬುಲಿ, ಗಂಡುಗೊಡಲಿ ಸರ್ಜ, ರಾಜ ಕಸ್ತೂರಿ ರಂಗಪ್ಪ ನಾಯಕರ ವರಪುತ್ರ, ಪ್ರಚಂಡ ರಣದೋರ್ದಂಡ, ದುರ್ಗದ ಧೀರ ರಣಧೀರ, ಸಮರದಲ್ಲಿ ಸಿಂಹ, ಕೋಟೆಗಳ ಗೆದ್ದುಕೊಟ್ಟ ಕೊಡುಗೈದಾನಿ ರಾಜ ಶ್ರೀ ಶ್ರೀ ಮದಕರಿ ನಾಯಕ ರಾಜ ಮಹಾರಾಜ ಪರಾಕ್ ಬಹುಪರಾಕ್ ಎಂದು ಹೊಗಳುತ್ತಿರಲು ಬೆಳ್ಳಿ ಪಲ್ಲಕ್ಕಿಯಲ್ಲಿ ಹೈದರಾಲಿಯ ಓಲಗದ ಬಿಡಾರಕ್ಕೆ ಬರಲು ತನ್ನ ನೆಲದಲ್ಲಿ ನಿರಾತಂಕ ಮತ್ತು ನಿರ್ಭೀತಿಯಿಂದ ಯೌವನದ ಪುರುಷ ವ್ಯಾಘ್ರದಂತೆ ಬಿಳಿಯ ರೇಷ್ಮೆ ನಿಲುವಂಗಿ ತೊಟ್ಟು ರತ್ನಾಭರಣಗಳಿಂದ ಎದೆ ಉಬ್ಬಿಸಿ ನಡೆದುಕೊಂಡು ಬಂದು ರಾಜಗಾಂಭೀರ್ಯದಲ್ಲಿ ತನ್ನ ಆಸ್ಥಾನದಲ್ಲಿ ಕುಳಿತಾಗ ಹೈದರಾಲಿಗೆ ಎಲ್ಲಿಲ್ಲದ ಕೋಪ ಬಂದರೂ ಮನಸ್ಸಲ್ಲಿ ಇತನಿ ಹಿಮ್ಮತ್ ಅಂತ ಹೇಳ್ಕೊಂಡು ತನ್ನ ಕಣ್ಣಂಚಿನ ತಕಡಿಯಲ್ಲಿ ಮದಕರಿ ನಾಯಕನ ಬೆಲೆ ಕಟ್ಟಿಕೊಳ್ತಾನೆ ತನ್ನ ಮುಂದಿನ ಕಾರ್ಯತಂತ್ರದ ದೃಷ್ಟಿಯಲ್ಲಿ. ಇತ್ತ ಸಭೆಗೆ ಮದಕರಿ ನಾಯಕ ಬಂದ ರೀತಿ ಕಂಡು ಹೈದರಾಲಿ ಮುಂದೆ ತಲೆಬಾಗಿ ನಮಸ್ಕಾರ ಮಾಡಿ ಕುಳಿತುಕೊಳ್ಳೋದು, ಅಪ್ಪಣೆ ಬೇಡುವುದು ಅವನ ಸಭಾ ಸಂಪ್ರದಾಯವಂತೆ. ದರ್ಬಾರ್ ಬಕ್ಷಿಗಳು ಸಾಮಂತರು ಎಂದು ಮಾತು ಹೇಳಲು ಹೊರಟಾಗ ಮದಕರಿ ನಾಯಕನ ಮುಖ ಕೆಂಪಾದರೂ ಅದನ್ನು ತೋರಿಸದೆ ಮೃದುವಾದ ದೃಢಕಂಠದಲ್ಲಿ, ಸಾಮಂತರು ತಪ್ಪು ನುಡಿಬೇಡ, ನಾವು ಸಾಮಂತರಲ್ಲ, ಸ್ನೇಹಿತರು, ಹೌದೋ ಅಲ್ಲವೋ ಕೇಳಿ ನೋಡಿ ಎಂದು ಮದಕರಿ ನಾಯಕ ನಿಂತಲ್ಲಿ ನಿಂತು ಕೇಳಿದಾಗ ಇಡೀ ಸಭೆ ಭಯಭೀತಿಯಲ್ಲಿ ಮುಂದೆ ಏನಾಗಬಹುದು ಎಂಬ ಆತಂಕದಿಂದ ದಿಗಿಲು ಕಣ್ಣುಗಳಿಂದ ನೋಡುತ್ತಿರುವಾಗ ಹೈದರಾಲಿ ಚಿತ್ರದುರ್ಗದ ಪಾಳೆಗಾರರು ಬರಬೇಕು, ಪಕ್ಷಿಗಳೇ ಅವರಿಗೆ ಆಸನವನ್ನ ತೋರಿಸಿ ತನಗೆ ವಂದಿಸಿದ ಮದಕರಿ ನಾಯಕನಿಗೆ ಪ್ರತಿವಂದಿಸಿ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದೀರ, ತಾವು ಕುಶಲವೇ, ತಮ್ಮ ರಾಜ್ಯ ಕುಶಲವೇ ಎಂದು ಹೈದರಾಲಿ ಕೇಳಿದಾಗ ತಮಗೆ ಶ್ರೀರಂಗನಾಥನ ಕೃಪೆ ಇದೆ, ನಮಗೆ ಮಾತೆ ಏಕನಾಥೇಶ್ವರಿ ಕೃಪೆ ಇದೆ, ದೇವರ ಅನುಗ್ರಹದಿಂದ ಸಕಲವೂ ಕುಶಲ, ನಮ್ಮ ನಾಡಿಗೆ ಬಂದು ನಮ್ಮನ್ನೇ ಅತಿಥಿ ಮಾಡಿದ್ದೀರಾ, ಇರಲಿ, ಚಿತ್ರದುರ್ಗಕ್ಕೆ ಬಂದಿದ್ದರೆ ನಾವೇ ನಿಮಗೆ ಸತ್ಕಾರ ಮಾಡ್ತಿದ್ದೆವು, ತಮ್ಮ ವಿಶ್ವಾಸ ದೊಡ್ಡದು, ಮುಂದೆ ನಮ್ಮಿಂದೇನಾಗಬೇಕೆಂದು ತಿಳಿಸಿ ಎಂದು ಮದಕರಿ ನಾಯಕ ಕೇಳಿದಾಗ ನಯ ವಿನಯವಿದ್ದರೂ ಮಾತಿನ ಒಳನೋಟ ತಿಳಿದು ಹೈದರಾಲಿಗೆ ಕೋಪ ಬಂದುಬಿಡುತ್ತೆ. ಆದರೆ ಆ ಕೋಪ ಬಂದರೂ ತೋರಿಸದೆ ತಮ್ಮಲ್ಲಿ ಮಾತನಾಡಲು ಸಾಕಷ್ಟು ವಿಷಯವಿದೆ, ಅದನ್ನ ಏಕಾಂತದಲ್ಲಿ ಮಾತನಾಡಬಹುದು, ಒಂದು ದಿನ ನಮ್ಮಲ್ಲಿ ಇರಲು ಬಿಡುವುಂಟೆ ಎಂದು ಕೇಳಿದ. ಆಗ ಮದಕರಿ ನಾಯಕ ತಮ್ಮ ಅಪೇಕ್ಷೆಯಂತೆ ಆಗಲಿ, ತಮಗೆ ಬೇಸರ ಇಲ್ಲವೆಂದರೆ ನಾವು ನಮ್ಮ ರಾಜ್ಯ ಕಾರ್ಯದಲ್ಲಿ ತೊಡಗಿಕೊಳ್ಳುತ್ತೇವೆ. ಹೈದರಾಲಿ ತನ್ನ ಕೆಲಸದಲ್ಲಿ ನಿರಂತನಾದಾಗ ಮದಕರಿ ನಾಯಕ ಹೈದರಾಲಿಯನ್ನ ನೋಡ್ತಾನೆ. ಹೈದರಾಲಿ ಮಟ್ಟಸದ ಎತ್ತರದ ತೆಳುಮೈಕಟ್ಟಿನ ಆಳು, ತೆಳುಮೂಗು, ಚೌಕಾಕಾರದ ಮೂಗು, ಕುರುಚಲುಗಡ್ಡ, ದಪ್ಪವಾದ ಕೆಳತುಟಿಯ ಬಾಯಿ, ಪಾದರಸದಂತೆ ಚಲಿಸುವ ಕಣ್ಣುಗಳು, ಸಾಲುದಾರದಲ್ಲಿ ಪೋಣಿಸಿದ ಮೈತೋಳಿಗಳಿಗೆ ಬಿಳಿಯ ಮಸಾಲಿನ್, ಸೊಂಟಕ್ಕೆ ಬಿಗಿಯಾದ ಕಟ್ಟಿದ ರೇಷ್ಮೆಯ ವಸ್ತ್ರ, ತಲೆ ಮೇಲೆ ಮುತ್ತಿನ ಗರಿ ಸಿಕ್ಕಿಸಿದ ರುಮಾಲ್, ಎಡಗೈಗೆ ಕಂಕಣದ ಆಭರಣ, ಸುಖಾಸೀನದ ಮೇಲೆ ದಿಂಬಿನತ್ತ ವಸ್ತುವಿಗೆ ಒರಗಿಕೊಂಡು ಕುಳಿತಿದ್ದ. ಹೈದರಾಲಿಗೆ ಬಿಳಿ ಬಣ್ಣದ ಮೇಲೆ ಪ್ರೀತಿ ಹೆಚ್ಚು, ಏಕೆಂದರೆ ಬಿಡಾರದಿಂದ ನೆಲಕ್ಕೆ ಹಾಸಿದ ರತ್ನಗಂಬಳಿಯವರೆಗೂ ಬಿಳುಪು ಪ್ರಧಾನ ವರ್ಣ. ಮದಕರಿ ನಾಯಕನಿಗೆ ಹೈದರಾಲಿ ಆಸ್ಥಾನದಲ್ಲಿ ಮುಖ್ಯವಾಗಿ ಕಾರ್ಣಿಕರ ಪಡೆ ದೊಡ್ಡದು, ಅದಕ್ಕಿಂತ ದೊಡ್ಡದು ಬಾರ್ಕೋಲು ಹಿಡಿದಂಥ ಐವತ್ತು ಜನ.
ಹೈದರಾಲಿಯ ಕಾರ್ಯಭಾರ ನೋಡ್ತಾ ಕರ್ಣಿಕರ ಕೈಯಲ್ಲಿ ಕಾಗದ ಬರೆಸಿ ತಪ್ಪಾಗಿ ಬರೆದರೆ ಬಾರುಕೋಲಿನ ಏಟು ತಪ್ಪಿದ್ದಲ್ಲ. ಈ ನವಾಬ ಕತ್ತಿಗಿಂತ ಬಾರ್ಕೋಲ್ನಲ್ಲೇ ರಾಜ್ಯ ನಡೆಸ್ತಾನೆ. ತನ್ನ ಆಸ್ಥಾನದ ಕೆಲಸ ಮುಗಿಸಿ ಸಭೆ ಮುಕ್ತಾಯಗೊಳಿಸಿ ಮದಕರಿ ನಾಯಕರೊಂದಿಗೆ ಮಧ್ಯಾಹ್ನ ಸಭೆ ಮಾಡಲು ಹೈದರಾಲಿ ಕೇಳಿದಾಗ, ನಾವು ಹೊಂದಿರುವುದೇ ತಮ್ಮ ಜೊತೆ ಇರಲು, ನಿಮ್ಮಲ್ಲಿ ರೀತಿ ರಿವಾಜಿಗೆ ನಿಗಾ ಹೆಚ್ಚು ಎಂದು ಕಾಣ್ತದೆ. ರೀತಿ ರಿವಾಜಿಗಿಂತ ಪ್ರೀತಿ ಮುಖ್ಯ. ಆಗಲಿ, ನಾವೇ ನಿಮ್ಮ ಬಿಡಾರಕ್ಕೆ ಬರುತ್ತೇವೆ ಎಂದು ಹೇಳ್ತಾರೆ ಮದಕರಿ ನಾಯಕ. ಮಧ್ಯಾಹ್ನ ಮದಕರಿ ನಾಯಕ ಇಬ್ಬರು ಅಂಗರಕ್ಷಕರೊಂದಿಗೆ ಹೈದರಾಲಿ ಕಾಸ ಬಿಡಾರಕ್ಕೆ ಬರಲು ಹೈದರಾಲಿ ಖುದ್ದಾಗಿ ಬಾಗಿಲ ಬಳಿ ಹೋಗಿ ಸ್ವಾಗತಿಸಿ ತಮ್ಮ ಆಸನಗಳಲ್ಲಿ ಕುಳಿತುಕೊಳ್ಳಲು ಬಿಡಾರದ ದಾಸಿ ದೊಡ್ಡ ವಿಮಾನದಲ್ಲಿ ಮಿಠಾಯಿ, ಕುಡಿಯಲು ನೀರು, ಶರ್ಬತ್ತು, ಅದಕ್ಕೆ ಬೇಕಾದ ಬೆಳ್ಳಿ ಪಾತ್ರೆಗಳನ್ನು ಅವರಿಬ್ಬರ ನಡುವೆ ಇರಿಸಿ ಹೋಗಲು ಹೈದರ್ ತೆಗೆದುಕೊಳ್ಳಿ ಎಂದು ತಾನೇ ಮೊದಲ ಮಿಠಾಯಿಯನ್ನು ಬಾಯಲ್ಲಿ ಹಾಕೊಂಡು ಅದನ್ನು ಜಿಗಿಯುತ್ತಾ ಜೊತೆಗೆ ನಗುತ್ತಾ ಯಾವ ಭಯ ಬೇಡ ಎಂದು ಆಹಾರದ ಬಗ್ಗೆ ಇರಬಹುದಾದ ಅನುಮಾನವನ್ನು ಮಾತನಾಡದೆ ನಿವಾರಣೆ ಮಾಡ್ತಾನೆ. ಮದಕರಿ ನಾಯಕ ಭಯ ವಿಶ್ವಾಸದಿಂದ ಕರೆದಾಗ ಭಯವೇಕೆ, ವಿಶ್ವಾಸ ಮುರಿದಾಗ ಮುಂದಿನ ಮಾತು ಈಗ ಬೇಡ ಎಂದು ಹೇಳಿ ಒಂದು ಮಿಠಾಯಿ ತುಂಡನ್ನು ತನ್ನ ಬಾಯಲ್ಲಿ ಇಟ್ಕೊಳ್ತಾನೆ. ಹೈದರಾಲಿ ನಮ್ಮ ನೋಡಿ ಭಯವಿಲ್ಲ, ಸಂಶಯವೂ ಇಲ್ಲ ಎಂದಾಗ ಪ್ರಚಂಡ ಪಾಳೆಗಾರ ವೀರ ಮದಕರಿ ನಾಯಕ ಸಿಡಿಲಿನಂತೆ ಒಂದು ಮಾತು ಹೇಳ್ತಾನೆ. ಎದೆಯಲ್ಲಿ ಮೋಸವಿದ್ದಾಗ ಮಾತ್ರ ಭಯ ಸಂಶಯವಿರ್ತದೆ, ನಮಗೆ ಯಾವುದೂ ಇಲ್ಲ. ನಂಬಿ ಎಂದವರನ್ನ ನಂಬುತ್ತೇವೆ, ಉಳಿಸಿಕೊಳ್ಳುವುದು ನಿಮ್ಮ ಧರ್ಮ. ಹೈದರ್ ವಿಶ್ವಾಸದಲ್ಲಿ ಒಂದು ಮಾತು ಕೇಳ್ತೀನಿ, ನಾವು ಬನ್ನಿ ಎಂದು ಕರೆದಾಗ ನೀವು ಬಂದಿರಿ, ನಿಮ್ಮ ಸಂಗಡ ಸೇನೆಯೂ ಇಲ್ಲ, ಸಿಪಾಯಿಗಳಿಲ್ಲ, ಹಾಗೆ ಅದು ನಾವು ನಿಮ್ಮ ಶತ್ರುಗಳು, ನಿಮ್ಮ ಗಡಿ ದಾಟಿ ಬಂದರೂ ಶತ್ರುಪಾಳ್ಯಕ್ಕೆ ನೆಂಟರ ಮನೆಗೆ ಬಂದ ಹಾಗೆ ಬಂದಾಗ ಅಂಜಿಕೆಯಾಗಲಿಲ್ಲವೇ ಎಂದಾಗ ಮದಕರಿ ನಾಯಕ ಅಂಜಿಕೆ ಯಾರದ್ದು ಎಂದಾಗ ನಮ್ಮದೇ ಅಂದುಕೊಳ್ಳಿ, ನಮ್ಮ ಸೇನೆ ಸಿಪಾಯಿ ಎಷ್ಟು ದೊಡ್ಡದಿದೆ ಎಂದು ತಿಳಿದರೂ ಭಯಭೀತಿ ಇಲ್ಲದೆ ಬಂದಿದ್ದೀರಾ ಎಂದಾಗ ಆ ಶಬ್ದಗಳೇ ನಾವು ಕೇಳಿಲ್ಲ ಎಂದು ನೇರವಾಗಿ ಮದಕರಿ ನಾಯಕ ನುಡಿಯಲು ಹೈದರ್ ನಾವು ವಿಶ್ವಾಸ ದ್ರೋಹ ಮಾಡಿದರೆ ನಮ್ಮ ತಲೆ ಕಾಯುವಷ್ಟು ಶಕ್ತಿ ನಮ್ಮ ತೋಳುಗಳಲ್ಲಿದೆ, ಹಾಗೂ ಹೋದರೆ ನಮ್ಮ ತಲೆ ಹೋಗಿತ್ತು, ನಮ್ಮ ಒಂದು ತಲೆಯ ಭಯಕ್ಕೆ ನೂರು ಜನರ ಬಲಿ ಕೊಡುವುದು ಸರಿಯಲ್ಲ ಎಂದು ತಿಳಿದಿದ್ದೇವೆ. ಎಷ್ಟಾದರೂ ನೀವು ಈ ರಾಜ್ಯದ ರಾಜರು, ರಾಜರಿಗೇನಾದರೂ ಆದರೆ ದುರ್ಗದ ಇತಿಹಾಸದಲ್ಲಿ ಹತ್ತು ಹಲವು ಅರಸರು ಹೋಗಿರುವಾಗ ನಾವೇನು ಅಮೃತ ಕುಡಿದು ಹುಟ್ಟಿದವರಲ್ಲ, ಇಂದ್ರಪಟ್ಟ ತಪ್ಪಿತು ಎಂದು ಎದರಲು. ರಾಜ್ಯ ಉಳಿಯುವುದು ರಾಜನಿಂದಲ್ಲ, ಪ್ರಜೆಗಳಿಂದ ಮಾತ್ರ. ನೀವು ನಮ್ಮನ್ನು ಸೆರೆ ಹಿಡಿದು ಅಥವಾ ಕೊಲೆ ಮಾಡಿಸಿದ್ರೆ ಗಂಡು ಸೀಮೆಯಲ್ಲಿ ವಿಶ್ವಾಸ ದ್ರೋಹ ಮಾಡಿದವರಿಗೆ ಏನಾಗಲಿದೆ ಎಂದು ತಿಳಿಯುತ್ತಿದ್ರಿ. ನಾವು ನಂಬಿದೆವು, ನೀವು ದ್ರೋಹ ಮಾಡಲಿಲ್ಲ. ಈಗ ಆ ಮಾತು ಬೇಡ ಎಂದ ಮದಕರಿ ನಾಯಕ. ಹೈದರಾಲಿ ನಿಮ್ಮ ಮನ ತಿಳಿಯಲು ಕೇಳಿದ್ದಷ್ಟೇ ಬಿಟ್ಟರೆ ಬೇರೆ ರೀತಿ ಅರ್ಥ ಮಾಡ್ಕೊಳ್ಬೇಡಿ. ಆದರೂ ನೀವು ಸಭೆಗೆ ಬಂದ ರೀತಿ ನಮ್ಮಲ್ಲಿ ಕೆಲವರಿಗೆ ಅಸಮಾಧಾನವಾಯಿತು ಎಂದು ಕೇಳಲ್ಪಟ್ಟು ನೀವು ಹಾಗೇ ತಿಳಿದುಕೊಂಡಿರಾ, ನಾವು ತಿಳಿದುಕೊಳ್ಳುವುದರಲ್ಲಿ ನಿಮ್ಮ ಮಾತು ಹೇಳಿ ಎಂದು ಹೈದರಾಲಿ ಕೇಳಲು ಮದಕರಿ ನಾಯಕ ಹೇಳ್ತಾನೆ, ನೀವು ಬಿಡಾರ ಬಿಟ್ಟಿರುವುದು ನಮ್ಮ ರಾಜ್ಯದ ಗಡಿಯೊಳಗೆ, ಅದು ನಮ್ಮ ಆಹ್ವಾನವಿಲ್ಲದೆ ಆಗಿರುವಾಗ ನಾನು ಸಾಮಂತನಂತೆ ಬಂದಿದ್ದರೆ ನವಾಬನಿಗೆ ದುರ್ಗದ ದೊರೆ ಎದರಿ ಯುದ್ಧವಿಲ್ಲದೆ ಅವರಿಗೆ ಶರಣಾದನಂತೆ ಎಂದು ನಮ್ಮ ಜನ ಅಂದುಕೊಳ್ಳುತ್ತಿದ್ದರು.
ಹೆದರಿಕೆ, ಸೋಲು ಎರಡೂ ಒಂದೇ ಶಬ್ದ ಅಲ್ಲವೇ? ಅದರಿಂದ ನಿಮ್ಮ ಮಾತಿಗೆ ಮರ್ಯಾದೆ ಬರುವ ಹಾಗೆ, ನಮ್ಮ ಮರ್ಯಾದೆಗೆ ಲೋಪ ಬರದ ಹಾಗೆ ನಡೆದುಕೊಂಡೆವು. ಉಳಿದವರ ಮಾತು ಇರಲಿ, ನಿಮಗೆ ನಮ್ಮ ನಡೆ ಬೇಸರ ತರಿಸಿತೆ? ಹೈದರಾಲಿಗೆ ಮನದ ಮಾತು ಹೇಳಲಾಗದೆ ಕೃತಕ ನಗುವಿನಲ್ಲಿ ನಗುತ್ತಾ, ನಮಗೆ ಬೇಸರ ಆ ಮಾತೇ ಇಲ್ಲ ಬಿಡಿ. ಆದರೂ ಚಿಕ್ಕ ವಯಸ್ಸಿಗೆ ಎಲ್ಲ ವಿದ್ಯೆ ನಿಮ್ಮ ತಂದೆ ತಾಯಿ ಕಲಿಸಿದ್ದಾರೆ. ಮದಕರಿ ನಾಯಕರು ಮಾತು ಅವ್ವ ಕಲಿಸಿದರೆ ರೀತಿ ಅಪ್ಪಾಜಿಯಿಂದ ಕಲಿತಿತ್ತು. ನಿಮ್ಮನ್ನು ನೋಡಿ ನಮ್ಮ ಮಕ್ಕಳು ಇಂಥ ರೀತಿ ನೀತಿ ಕಲಿಯಬೇಕು ಎಂದು ಹೇಳಬೇಕಾದರೆ ಮದಕರಿ ನಾಯಕರು ಏಕಾಂತದಲ್ಲಿ ಏನೋ ಮಾತನಾಡಬೇಕು ಎಂದು ಹೇಳ್ತಿದ್ರು. ವಿಷಯ ತಿಳಿಸಿ ಏನು ಹೈದರಾಲಿಗೆ ಕೇಳಲು, ಹೈದರ್, ನಿಮ್ಮ ರಾಜಗತ್ತು ಮತ್ತು ಮನಸ್ಸಿನ ಮಾತು ಎರಡೂ ನಮಗೆ ತಿಳಿಯಿತು. ಇನ್ನೊಂದು ವಿಚಾರ, ನಾವು ಖಂಡಣಿ ಕಳಿಸಿ ಎಂದಾಗ ಸಿಟ್ಟಾದಿರಿ. ಚಿಕ್ಕವರು ದೊಡ್ಡವರನ್ನ ಹಾಗೆ ಬರೀ ಕೈಯಲ್ಲಿ ಕಾಣಬಾರದು ಎಂದು ತಿಳಿದವರು ಹೇಳ್ತಾರೆ. ಖಂಡಣಿ ಬೇಡ, ಗೌರವ ಅಂತ ಲಕ್ಷ ವರಹ ಕಳಿಸಿಕೊಡಿಯದು ಸ್ನೇಹದಲ್ಲಿ ಇರಲಿ, ನಮಗೂ ಸಂತೋಷವಾಗುತ್ತೆ. ಮತ್ತೆ ಹೈದರಾಲಿ ಹಣದ ಗಂಟಿನ ಮಾತು ತೆಗೆಯಲು, ಗಂಟು ಇಲ್ಲದೆ ಈ ಅಂಟು ಹೋಗುವುದಿಲ್ಲ ಎಂದು ತಿಳಿದ ಮದಕರಿ ನಾಯಕ, ನೀವು ಪ್ರೀತಿಯಿಂದ ಕೇಳಿದಾಗ ಇಲ್ಲ ಎನ್ನಲು ನಮಗೆ ಧರ್ಮವಲ್ಲ, ಕಳಿಸುತ್ತೇವೆ, ನಮಗೂ ಒಂದು ಮಾತು ಕೊಡಬೇಕು ಎಂದು ಮದಕರಿ ನಾಯಕ ಕೇಳಲು, ಹೈದರಾಲಿ ಅದೇನು ಹೇಳಿ ಎಂದಾಗ ನಗರದ ರಾಜಕೀಯ ನಮಗೆ ತಿಳಿದಿರಬೇಕು ಎಂದು ಹೇಳ್ತಾರೆ. ಆ ನಗರ ಸಂಸ್ಥಾನಕ್ಕೂ ದುರ್ಗಕ್ಕೂ ಇರುವ ಸಂಬಂಧ ಏನು? ಹೈದರಾಲಿ ಇದಕ್ಕೆ ಒಪ್ಪಿಗೆಯ ಅಂಕಿತದ ಮುದ್ರೆ ಬೀಳುತ್ತಾ, ಅವರ ಸ್ನೇಹ ಮುಂದುವರಿಯುತ್ತಾ, ಅದನ್ನ ಪಾಳೆಗಾರರ ಪಾಲಿಟಿಕ್ಸ್ನ ಮುಂದಿನ ಸರಣಿಯಲ್ಲಿ ಹೇಳ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Bharath nine ಮತ್ತು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಅಂಟಿಲ್ then good bye.